ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು stock market crash ಆದ್ರೆ ನಾವು ಪ್ಯಾನಿಕ್ ಮಾಡಬೇಕು, ಏನ ಕ್ರ್ಯಾಶನ್ನು ಒಂದು ಅಪಾರ್ಚುನಿಟಿ ಆಗಿ ತಗೋಬೇಕು ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ನಾನು ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನ ನಾ ಏನು ಮಾಡವಿದ್ದೇನೆ ಅಂತಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟದ 27 ವರ್ಷದ ಹಿಸ್ಟ್ರಿಯನ್ನು ನೋಡವಿದ್ದೇನೆ. 27 ವರ್ಷದ ಏನು ಹಿಸ್ಟ್ರಿ ಐತೆ ನಮ್ಮ ಸ್ಟಾಕ್ ಮಾರ್ಕೆಟದ, ಅದ್ರಾಗ ನಮ್ಮ stock market ಎಷ್ಟು ಸಲ ಕ್ರ್ಯಾಶ್ ಆಗೈತೆ ಅಂತ ತಿಳ್ಕೊಳ್ಳೋಣ. ಮತ್ತು ಕ್ರ್ಯಾಶ್ ಆಗೋಣ, market crash ಆಗೋಣ ಒಂದೇ ವರ್ಷನಾಗ ಎಷ್ಟು ಪರ್ಸೆಂಟೇಜ್ ರಿಟರ್ನ್ ಇನ್ವೆಸ್ಟರ್ಸ್ ಕೊಟ್ಟೈತಿ. ಒಂದೇ ವರ್ಷದಿಲ್ಲ, ಒಂದು ವರ್ಷದ ನೋಡೋಣ, 3 ವರ್ಷದ್ದು ನೋಡೋಣ, 5 ವರ್ಷದ್ದು ನೋಡೋಣ. ಕ್ರ್ಯಾಶ್ ಆಗೋಣ 3 ವರ್ಷ ಆಗೋಣ ಎಷ್ಟು ಪರ್ಸೆಂಟ್ ರಿಟರ್ನ್ ಕೊಟ್ಟೈತಿ, 5 ವರ್ಷ ಆಗೋಣ ಎಷ್ಟು ಪರ್ಸೆಂಟ್ ರಿಟರ್ನ್ ಕೊಟ್ಟೈತಿ ಅಂತೆಲ್ಲ ಭಾಳ ಸರಳವಾಗಿ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಈ ವಿಡಿಯೋ ನೋಡೋ ಮುಖಾಂತರ ನಿಮ್ಗೆ stock market crash ಆಗ ನಾವು ಹೆಂಗೆ ಅಪಾರ್ಚುನಿಟಿಯನ್ನು ಹುಡುಕ್ಬೋದು ಅಂತ ಧೈರ್ಯನೂ ಸಿಗ್ತೈತಿ. ನಾನು ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ನೋಡ್ರಿ ವೀಕ್ಷಕರೇ, 27 ವರ್ಷದೇನು ಇತಿಹಾಸ ಐತಿ ನಮ್ಮ ಸ್ಟಾಕ್ ಮಾರ್ಕೆಟದ. ಇದು 27 ವರ್ಷದ ಇತಿಹಾಸನಾಗ ನಮ್ಮ stock market 7 ಸಲ ಕ್ರ್ಯಾಶ್ ಆಗೈತ್ರಿ. ಅವು ಯಾವ್ಯಾವ ಕ್ರ್ಯಾಶ್ ಅಂತ ಫಸ್ಟ್ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, 1998ನಾಗ ಆಗಿತ್ತ ಏಷ್ಯನ್ ಫೈನಾನ್ಷಿಯಲ್ ಕ್ರೈಸಿಸ್ ಅಂತ. ಅವಾಗನು ನಮ್ಮ stock market ವೀಕ್ಷಕರೇ ಭಾಳ ಬಿದ್ದಿತ್ತ. ನೋಡ್ಬೋದ, ಇದೆಲ್ಲ ಏನು ನಾ ಹೇಳತ್ತೀನಿ, ಇದು ನಿಫ್ಟಿ 500 ಇಂಡೆಕ್ಸ್ ಐತಿ. ನನ್ನ ಕಡೆ ಇತ್ತದನ್ನ ಡೇಟಾ ಈಗ ಅವೈಲೇಬಲ್ ಐತಿ. ನಿಫ್ಟಿ 50 ಸಿಕ್ಕರ ಅದ್ರದನ್ನು ನಾ ಪೋಸ್ಟ್ ಹಾಕ್ತೇನೆ. ವೀಕ್ಷಕರೇ ನೋಡ್ಬೋದ, ಏಷ್ಯನ್ ಫೈನಾನ್ಷಿಯಲ್ ಕ್ರೈಸಿಸ್ ಏನಾಗಿತ್ತ 1998ನಾಗ, ಅವಾಗ ನಿಫ್ಟಿ 500 ಇಂಡೆಕ್ಸ್ ವೀಕ್ಷಕರೇ ನೋಡ್ಬೋದು ನೀವು 23%ಕ್ಕಿಂತನೂ ಹೆಚ್ಚು ಬಿದ್ದಿತ್ತ. ಮತ್ತು ವೀಕ್ಷಕರೇ ನೋಡ್ಬೋದ, ಸೆಕೆಂಡ್ ಕ್ರ್ಯಾಶ್ ಯಾವಾಗ ಆತಂತಂದ್ರೆ 2001ಕ್ಕಾತ. ಅದ್ ಯಾವ್ದಂತಂದ್ರೆ ವರ್ಲ್ಡ್ ಟ್ರೇಡ್ ಸೆಂಟರ್ ಕ್ರ್ಯಾಶ್ ಆಗಿತ್ತಲ್ಲ ರೀ ವೀಕ್ಷಕರೇ, ಅದು ಪ್ಲೇನ ಅದ್ರಲ್ಲೇ ವೀಕ್ಷಕರೇ stock market ಬಿದ್ದಿತ್ತು. ಅವಾಗ ನೋಡ್ಬೋದ ನಿಫ್ಟಿ 500 ಇಂಡೆಕ್ಸ್ 43%ಕ್ಕಿಂತನೂ ಹೆಚ್ಚು ಬಿದ್ದಿತ್ತು. ಮತ್ತೊಂದು ಕ್ರ್ಯಾಶ್ 2004ನಾಗ ಇತ್ತ. ಅದೇನಾಗಿತ್ತಂತಂದ್ರೆ ವೀಕ್ಷಕರೇ, ಅನ್ಎಕ್ಸ್ಪೆಕ್ಟೆಡ್ ಇಲೆಕ್ಷನದ ಔಟ್ಕಮ್ ಬಂದಿದ್ದು, ಅವರ ಬರ್ತಾರ ಹರೀಶ್ ಅಂತ ಅನುಮಾನ ಇಲ್ಲಾಗಿತ್ತು. ಒಮ್ಮೆ ಅವ್ರು ಬರೋಣ ಸ್ಟಾಕ್ ಮಾರ್ಕೆಟ್ಗೆ ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. ಅನಾನ 2004ನಾಗೂ ನೋಡ್ಬೋದು ನೀವು 24%ಕ್ಕಿಂತನೂ ಹೆಚ್ಚು ನಮ್ಮ ಮಾರ್ಕೆಟ ಬಿದ್ದಿತ್ತು. ಮತ್ತು ವೀಕ್ಷಕರೇ, 2008 ಎಲ್ಲರಿಗೂ ಗುರ್ತೈತಿ, ಗ್ಲೋಬಲ್ ಫೈನಾನ್ಷಿಯಲ್ ಕ್ರೈಸಿಸ್ ಅಂತ ಅನ್ಬೋದು ಅಥವಾ ಲೆಮನ್ ಬ್ರದರ್ ಕ್ರೈಸಿಸ್ ಅನ್ಬೋದ. ಅವಾಗ ನೋಡ್ಬೋದು ನಮ್ಮ ಮಾರ್ಕೆಟ್ 57%ಕ್ಕಿಂತ ಹೆಚ್ಚು ಬಿದ್ದಿತ್ರಿ. ನೋಡ್ಬೋದು ವೀಕ್ಷಕರೇ ಎಷ್ಟು ಬಿದ್ದಿತ್ತು 2008ನಾಗ. ಮತ್ತು 2011-12ಕ್ಕೂ ವೀಕ್ಷಕರೇ ನಮ್ಮ ಮಾರ್ಕೆಟ್ ಬಿದ್ದಿತ್ತ, ಯುರೋಪಿಯನ್ ಡೆಡ್ ಕ್ರೈಸಿಸ್ ಅಂತಾರೆ ಅದಕ್ಕೆ. ಅವಾಗೂ ನೋಡ್ಬೋದು ನೀವು 26%ಕ್ಕಿಂತ ಹೆಚ್ಚು ಬಿದ್ದಿತ್ತ. 2020, 2020 ಎಲ್ಲರಿಗೂ ಗುರ್ತೈತಿ, ಕೋವಿಡ್-19 ಪ್ಯಾಂಡಮಿಕ್, ಅವಾಗ 38%ಕ್ಕಿಂತ ಹೆಚ್ಚು ಬಿದ್ದಿತ್ತು ನಮ್ಮ ಮಾರ್ಕೆಟ. ಮತ್ತು 2024ರಿಂದ 25ಕ್ಕೆ ಈಗ ನಡೆದೈತೆ ಸದ್ಯ ಪರಿಸ್ಥಿತಿ. ಅದೇನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ್ದು tariffs. ಇದ್ರಲ್ಲೇ ಈಗ ಸದ್ಯ ಮಾರ್ಕೆಟ್ 18% ಬಿದ್ದೈತಿ. 18%ಗೆ ಏನು ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ. ಇದೇನು 18% ಐತಿ, 20%ಕ್ಕಿಂತ ಹೆಚ್ಚಾತಂತಂದ್ರೆ ಅನ್ಸ್ಬೇಕಾಗ್ತೈತಿ. ಯಾಕಂದ್ರೆ ಸ್ಟಾಕ್ ಮಾರ್ಕೆಟಿಗೆ ಬೇರ್ ಮಾರ್ಕೆಟ್ನಾಗ ಹೋಗೈತಂತ ಯಾವಾಗ ಅಂತೇವಂದ್ರೆ ವೀಕ್ಷಕರೇ, ನಾವು 20%ಕ್ಕಿಂತ ಹೆಚ್ಚು ಬಿದ್ರಂತೇವಿ. 18%, 15% ಇದು ವೀಕ್ಷಕರೇ ಶೇರ್ ಮಾರ್ಕೆಟ್ನಾಗ ಮಾಮೂಲಿ. ಯಾಕಂತಂದ್ರೆ ನಿಮಗೆ ರಿಟರ್ನು ಅಷ್ಟೇ ಕೊಡ್ತೈತಿ, ಅನಾನ ರಿಸ್ಕೂ ಅಷ್ಟೇ ಇರ್ತೈತಿ. ಅಷ್ಟು ರಿಸ್ಕ್ ತೊಗೊಳಕ್ಕೆ ನೀವು ಗಟ್ಟಿ ಧೈರ್ಯ ಇದ್ರೆ ಅಂತಂದ್ರೆ ನೀವು ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡ್ತೀರಿ. ನಾನು 18% ಬಿದ್ದೈತಿ, ಇನ್ನು 2% ಬಿದ್ದರೆ ಇದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಇದು ನಿಮ್ದು ತಲೆಯಾಗಿರ್ಲಿ. ಈಗ ಬಾರಿ ವೀಕ್ಷಕರೇ, ನಿಮಗೆ ಗುರ್ತಾತೆ ಯಾವ್ಯಾವ ಏಳು ಹೇಳಿದ್ನಿ ನಾ stock market crash ಆಗಿದ್ದು. ಅವಾಗ ಒಂದು ವರ್ಷ ಆಗಾನ ಎಷ್ಟು ಪರ್ಸೆಂಟೇಜ್ ನಿಫ್ಟಿ 500 ಇಂಡೆಕ್ಸ್ ರಿಟರ್ನ್ ಕೊಟ್ಟೈತೆ ಅಂತ ತಿಳ್ಕೊಳ್ಳೋನು. ನೋಡ್ಬೋದ, 1998ನಾಗ ಏನು ಏಷ್ಯನ್ ಫೈನಾನ್ಷಿಯಲ್ ಕ್ರೈಸಿಸ್ ಆಗಿತ್ತಲ್ಲ ರೀ ವೀಕ್ಷಕರೇ, ಅವಾಗ ನಿಮಗೆ ಹೇಳಿದ್ನ ನಾ 23%ಕ್ಕಿಂತ ಹೆಚ್ಚು ಬಿದ್ದಿತ್ತು ಮಾರ್ಕೆಟ್. ಅವಾಗನೇ ನೀವೇನ್ರ ಇನ್ವೆಸ್ಟ್ ಮಾಡಿದ್ರ 30 ತಾರೀಕು ಜೂನ್ಕ್ಕೆ, 30 ತಾರೀಕು ಜೂನ್ಕ್ಕೆ ವೀಕ್ಷಕರೇ, 1998ನಾಗ ಏನ್ರಿ ನೀವು ನಿಫ್ಟಿ 500 ಇಂಡೆಕ್ಸ್ನಾಗ ಏನ್ರಿ ಹೂಡಿಕೆ ಮಾಡಿದ್ರಿ ಅಂತಂದ್ರೆ ಒಂದು ವರ್ಷನಾಗ ನಿಮಗೆ ರಿಟರ್ನ್ 31%ಕ್ಕಿಂತನೂ ಹೆಚ್ಚು ಸಿಗ್ತಿತ್ತು. ಅಂದ್ರೆ ಕ್ರ್ಯಾಶ್ ಆಗಾನ ನೀವು ಏನ್ರಿ ಹೂಡಿಕೆ ಮಾಡಿದ್ರಿ ಅಂದ್ರೆ, 1998ನಾಗ ಕ್ರ್ಯಾಶ್ ಆಗಾನ ಹೂಡಿಕೆ ಮಾಡಿದ್ರಿ ಅಂದ್ರೆ ಒಂದೇ ವರ್ಷನಾಗ ನಿಮಗೆ ರಿಟರ್ನ್ 31%ಕ್ಕಿಂತ ಹೆಚ್ಚು ಸಿಗ್ತಿತ್ತ. 3 ವರ್ಷನಾಗ 21%ಕ್ಕಿಂತ ಹೆಚ್ಚು ಸಿಗ್ತಿತ್ತ. 5 ವರ್ಷನಾಗ ನೋಡ್ಬೋದು ನೀವು 58%ಕ್ಕಿಂತ ಹೆಚ್ಚು ಸಿಗ್ತಿತ್ತ. ಅಂತಂದ್ರೆ ವೀಕ್ಷಕರು, ಇದ್ರಲ್ಲಿ ಏನು ಗೊತ್ತಾಗ್ತೈತೆ ಅಂತಂದ್ರೆ ಕ್ರ್ಯಾಶ್ ಆಗಾನ ಅಂಜುಲ್ದ ಯಾರು ರೊಕ್ಕ ಹೂಡಿಕೆ ಮಾಡ್ತಾರ ಅವರು ರೊಕ್ಕ ಆಗ್ತೈತೆ ಅಂತ ನಮಗೆ ಇದ್ರಲ್ಲೇ ಗೊತ್ತಾಗ್ತೈತಿ. ಈಗ ಬರೀ ಯಾವ್ಯಾವ ಮತ್ತಾಗಿದ್ದು ಕ್ರ್ಯಾಶ್ ಅವತ್ರದನ್ನು ನೋಡ್ಬಿಡೋನು. ನೋಡ್ಬೋದು, 2001ಕ್ಕೆ ವರ್ಲ್ಡ್ ಟ್ರೇಡ್ ಸೆಂಟರ್ ಕ್ರ್ಯಾಶ್ ಆಗಿತ್ತು, ಅದು ಪ್ಲೇನ ಅದ್ರಲ್ಲೇ ಮಾರ್ಕೆಟ್ ಬಿದ್ದಿತ್ತು 43%. ಅವಾ ವೀಕ್ಷಕರೇ, 30 ತಾರೀಕು 9ನೇ ತಿಂಗಳ 2001ಕ್ಕೇನ್ರಿ ನೀವು ನಿಫ್ಟಿ 500 ಇಂಡೆಕ್ಸ್ನಾಗ ಹೂಡಿಕೆ ಮಾಡಿದ್ರ ಅಥವಾ ಇದ್ರಾಗ ಯಾವ ಸ್ಟಾಕ್ಗಳ್ನಾಗ ಹೂಡಿಕೆ ಮಾಡಿದ್ರ ವೀಕ್ಷಕರೇ, ಒಂದು ವರ್ಷನಾಗ ನಿಮಗೆ ರಿಟರ್ನ್ 22%ಕ್ಕಿಂತ ಹೆಚ್ಚು ಸಿಕ್ತಿತ್ತ. 3 ವರ್ಷನಾಗ 177% ರಿಟರ್ನ್ ಸಿಕ್ತಿತ್ತು ರೀ ವೀಕ್ಷಕರೇ. ನೋಡ್ಬೋದು, ಇದೇ stock market ವೀಕ್ಷಕರೇ ಅದ್ಭುತ. ಮತ್ತು 5 ವರ್ಷನಾಗ ನೋಡ್ಬೋದು ನೀವು 480% ಸಿಕ್ತಿತ್ತ. 480% ರೀ. ನೋಡ್ಬೋದು ವೀಕ್ಷಕರೇ, 5 ವರ್ಷನಾಗ 4 ಪಟ್ಟಾಗೈತೆ ರೀ ರೊಕ್ಕ. <laughs> stock market ಇದು ಪವರ್ ಅಂತಾರ. ಅಣ್ಣಾನ ಯಾವಾಗನು ಸ್ಟಾಕ್ ಮಾರ್ಕೆಟ್ನಾಗ ಜನರು ಅನ್ಸ್ತಾರಲ್ಲ ರೀ, ಅವಾಗ ಯಾರು ಧೈರ್ಯ ತೋರಿಸ್ತಾರ, ಅವಾಗ ಯಾರು ಧೈರ್ಯ ಅಂತಂದ್ರೆ ಭಾಳ ಧೈರ್ಯ ತೋರಿಸೋ ಅವಶ್ಯಕತೆ ಇಲ್ಲ. ಸಾಲ ಮಾಡಿ ಯಾವ್ಯಾವ ಇಂಪಾರ್ಟೆಂಟ್ ರೊಕ್ಕ ಇದಾವ ಅವೆಲ್ಲ ತೊಗೊಂಡು ಹಾಕೋ ಅವಶ್ಯಕತೆ ಇಲ್ಲ. ಕಡಿಮೆ ರೊಕ್ಕನ ಧೈರ್ಯ ಮಾಡಿ ಹಾಕಿರ, ನಿಮ್ಮದು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡೋ ಕೆಪಾಸಿಟಿ ಐತೆ ಅಷ್ಟನ ಹಾಕಿದ್ರನು ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಭಾಳ ಆಗ್ತೈತಿ. ಈ ಡೇಟಾಲೆ ನಮಗೆ ಗೊತ್ತಾಗ್ತೈತಿ. 2004ರದ ಕ್ರ್ಯಾಶು ಆಗಿತ್ತಂತ ಹೇಳಿದ್ನಿ ನಿಮಗೆ. ಇಲೆಕ್ಷನ್ ಅನುಮಾನ ಯಾವುದಿತ್ತು ಅದು ಬರಲಿಲ್ಲ, ಬೇರೆದವ್ರು ಇಲೆಕ್ಷನ್ ಗೆದ್ರ, ಅದ ಕಾರಣ 24%ಕ್ಕಿಂತ ಹೆಚ್ಚು ಬಿದ್ದಿತ್ತು ಮಾರ್ಕೆಟ್ ಅವಾಗ. ಅವಾಗನು ನೋಡ್ಬೋದು ವೀಕ್ಷಕರೇ, 31ನೇ ತಾರೀಕು 5ನೇ ತಿಂಗಳ 2004ನಾಗ ಏನ್ರಿ ನೀವು ವೀಕ್ಷಕರೇ ಹೂಡಿಕೆ ಮಾಡಿದ್ರನು ಒಂದು ವರ್ಷನಾಗ ನಿಮಗೆ 53% ರಿಟರ್ನ್ ಸಿಕ್ತಿತ್ತ. 3 ವರ್ಷನಾಗ 207% ರಿಟರ್ನ್ ಸಿಕ್ತಿತ್ತ. 5 ವರ್ಷನಾಗ 217% ರಿಟರ್ನ್ ಸಿಕ್ತಿತ್ತ. 2008 ಲೆಮನ್ ಬ್ರದರ್ ಕ್ರೈಸಿಸ್, ಅವಾಗನು ವೀಕ್ಷಕರೇ ನೀವೇನ್ರಿ ಹೂಡಿಕೆ ಮಾಡಿದ್ರ ಒಂದು ವರ್ಷನಾಗ 91% ರಿಟರ್ನ್ ಸಿಕ್ತಿತ್ತ. 3 ವರ್ಷನಾಗ 62% ರಿಟರ್ನ್ ಸಿಕ್ತಿತ್ತ. 5 ವರ್ಷನಾಗ 126%ಕ್ಕಿಂತನೂ ಹೆಚ್ಚು ರಿಟರ್ನ್ ನಿಮಗೆ ಸಿಕ್ತಿತ್ತ. ಮತ್ತು ವೀಕ್ಷಕರೇ, ಯುರೋಪಿಯನ್ ಡೆಟ್ ಕ್ರೈಸಿಸ್ 2011-12 ಇತ್ತ. ಅವಾಗ ಮಾರ್ಕೆಟ್ 26%ಕ್ಕಿಂತ ಹೆಚ್ಚು ಬಿತ್ತಿತ್ತು. ಅವಾಗ ಏನ್ರಿ ನೀವು ಹೂಡಿಕೆ ಮಾಡಿದ್ರ, ಮಾರ್ಕೆಟ್ ಏನ್ರಿ ಬಿದ್ದಾಗ 31 ತಾರೀಕು 12ನೇ ತಿಂಗಳ 2011ನಾಗ ಏನ್ರಿ ನೀವು ಹೂಡಿಕೆ ಮಾಡಿದ್ರ ಒಂದು ವರ್ಷನಾಗ 33%ಕ್ಕಿಂತ ಹೆಚ್ಚು ರಿಟರ್ನ್ ಸಿಗ್ತಿತ್ತ. 3 ವರ್ಷನಾಗ 94%ಕ್ಕಿಂತ ಹೆಚ್ಚು ರಿಟರ್ನ್ ಸಿಗ್ತಿತ್ತ. 5 ವರ್ಷನಾಗ 105%ಕ್ಕಿಂತನೂ ಹೆಚ್ಚು ರಿಟರ್ನ್ ಸಿಗ್ತಿತ್ತ. ಮತ್ತು ವೀಕ್ಷಕರೇ, ರೀಸೆಂಟ್ಲಿ 5 ವರ್ಷದ ಹಿಂದೆ COVID-19 pandemic stock market ಬಿದ್ದಿತ್ತು. ಅವಾಗ 38% ಬಿದ್ದಿತ್ತು ರೀ ನಮ್ಮ ಮಾರ್ಕೆಟ್. ಅವಾಗ ಏನ್ರ ವೀಕ್ಷಕರೇ ಹೂಡಿಕೆ ಮಾಡಿದ್ರ 31ನೇ ತಾರೀಕು 3ನೇ ತಿಂಗಳ ಅಂತಂದ್ರೆ ಮಾರ್ಚ್ 2020ನ ಏನ್ರಿ ನೀವು ಹೂಡಿಕೆ ಮಾಡಿರಿ ಅಂತಂದ್ರೆ ಈ ಇಂಡೆಕ್ಸ್ನಾಗ ಒಂದು ವರ್ಷನಾಗ 77% ರಿಟರ್ನ್ ಕೊಟ್ಟೈತ್ರಿ. ನೋಡ್ಬೋದು, ಒಂದು ವರ್ಷನ 77% ರಿಟರ್ನ್ ವೀಕ್ಷಕರೇ, ಇದು ಗ್ರೇಟ ಅನ್ಬೋದು ನಾವು. ಮತ್ತು 3 ವರ್ಷನಾಗ ನೋಡ್ಬೋದು 114%ಕ್ಕಿಂತ ಹೆಚ್ಚು ರಿಟರ್ನ್ ಕೊಟ್ಟೈತಿ. 5 ವರ್ಷನಾಗ ನೋಡ್ಬೋದು ವೀಕ್ಷಕರೇ, 173%ಕ್ಕಿಂತ ಹೆಚ್ಚು ರಿಟರ್ನ್ ಕೊಟ್ಟೈತಿ. ಇದೇನು COVID-19 start ಆತ ಬುಲ್ ರನ್ ಇದು ವೀಕ್ಷಕರಿಗೆ ಕಂಟಿನ್ಯೂ ಐತಿ. ಈಗ ನಮ್ಮ ಮಾರ್ಕೆಟ್ ಸ್ವಲ್ಪ ಸಿಕ್ಕೊಂದೈತಿ, ಈಗ 18% ಬಿದ್ದೈತಿ. ಬೇರೆ ಎಲ್ಲ ಕ್ರ್ಯಾಶನ್ನು ಕಂಪೇರ್ ಮಾಡ್ರೆ ಈಗೇನು ಭಾಳ ದೊಡ್ಡ ಕ್ರ್ಯಾಶ್ ಇಲ್ಲ, ಇನ್ನು ಕ್ರ್ಯಾಶು ಅನ್ನಕ್ಕೆ ಬರಂಗಿಲ್ಲ. 20%ಕ್ಕಿಂತ ಹೆಚ್ಚು ಬಿದ್ದರೆ ಕ್ರ್ಯಾಶ್ ಅನ್ಬೋದ. ಅಂದ್ರೂ ವೀಕ್ಷಕರೇ ಈಗ ನೋಡ್ಬೇಕು ಔಟ್ಕಮ್ ಏನು ಬರ್ತೈತೆ ಮುಂದೆ. ಬಟ್ ಇವೆಲ್ಲ ಬೇರೆ ಯಾವ್ಯಾವ ಕ್ರ್ಯಾಶ್ ಆಗ್ಯಾವ ಹತ್ರದೆಲ್ಲ ನಾವು ಹಿಸ್ಟ್ರಿ ನೋಡ್ರೆ ಏನು ಗೊತ್ತಾಗ್ತೈತೆ ಅಂತಂದ್ರೆ ಕ್ರ್ಯಾಶ್ ಆದಾಗ ಯಾರು ಹೂಡಿಕೆ ಮಾಡ್ತಾರ ಅವರು ರೊಕ್ಕ ಆಗ್ಯಾವನ. ಬಟ್ ಕ್ರ್ಯಾಶ್ ಆದಾಗ ಧೈರ್ಯ ತೋರಿಸ್ಬೇಕಾ. ಧೈರ್ಯ ಅಂತಂದ್ರೆ ಅತಿ ಧೈರ್ಯ ತೋರಿಸೋದು ಅವಶ್ಯಕತೆ ಇಲ್ಲ ಅಂತ ನಿಮಗೆ ಆಲ್ರೆಡಿ ನಾ ತಿಳಿಸಿಬಿಟ್ಟೇನಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋದ ಮುಖಾಂತರ ನಿಮಗೆಲ್ಲ ಧೈರ್ಯ ಬಂದೈತಂತ ಅನಿಸ್ತೈತಿ, stock market ಬಿದ್ರನ್ನು ಅನ್ಸಬಾರ್ದಂತ. ಅದನ್ನು ನಿಮಗೆ ಮೇನ್ ತಿಳ್ಸಾಕ ಪ್ರಯತ್ನವನ್ನು ಪಡತ್ತೀನಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.